ವಿದ್ಯಾರ್ಥಿನಿಯನ್ನ ಕೊಂದು ಸುಟ್ಟು ಹಾಕಿದ ಕ್ರೂರಿ ಸೆರೆ. ಕ್ಯಾನ್ಸರ್ ಮೂರನೇ ಹಂತದಲ್ಲಿರುವ ಆರೋಪಿ ಚೇತನ್. ಚಿತ್ರದುರ್ಗ ರಾಷ್ಟ್ರೀಯ ಹೆದ್ದಾರಿ 48ರ ಬಳಿ ಪತ್ತೆಯಾದ ಅಪ್ರಾಪ್ತ ಯುವತಿಯ ಶವ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಕೊಲೆ ಆರೋಪಿ ಚೇತನ್ ಎಂಬಾತನನ್ನ ಬಂಧಿಸಲಾಗಿದ್ದು, ಇವನಿಗೆ ಕ್ಯಾನ್ಸರ್ ಕಾಯಿಲೆ ಮೂರನೇ ಹಂತದಲ್ಲಿದೆ ಎಂದು ಗೊತ್ತಾಗಿದೆ. ಜಿಲ್ಲೆಯ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಮೂಲದ 19 ವರ್ಷದ ವರ್ಷಿತಾ ಬರ್ಬರವಾಗಿ ಹತ್ಯೆಗೆ ಒಳಗಾಗಿದ್ದ ಯುವತಿ. ಚಿತ್ರದುರ್ಗ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿತ್ರದುರ್ಗ ಕೆಳಗೋಟೆಯ ಕ್ಯಾನ್ಸರ್ ಮೂರನೇ ಹಂತದಲ್ಲಿರುವ ಯುವಕ ಚೇತನ್ ವರ್ಷಿತಾ ಜೊತೆ ಸಂಪರ್ಕದಲ್ಲಿದ್ದ. ಚಿತ್ರದುರ್ಗ ಗ್ರಾಮಾಂತರ ಠಾಣೆಯ ಪೊಲೀಸರು ವಿಚಾರಣೆ ಮಾಡಿದ್ದು, ಈ ವೇಳೆ ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ. ಬೇರೊಬ್ಬನ ಜೊತೆ ವರ್ಷಿತಾ ಸಂಬಂಧ ಬೆಳೆಸಿದ್ದಕ್ಕಾಗಿ ಕೋಪಗೊಂಡು ಕೊಲೆ ಮಾಡಿದ್ದೇನೆ ಎಂದಿರುವ ಚೇತನ್, ಗೋನೂರು ಬಳಿ ಕರೆದೊಯ್ದು ಹೊಡೆದಾಗ ನೆಲಕ್ಕೆ ಬಿದ್ದು ಸಾವನ್ನಪ್ಪಿದಳು. ಬಳಿಕ ಪೆಟ್ರೋಲ್ ಸುರಿದು ಸುಟ್ಟು ಹಾಕಿರುವುದಾಗಿ ಹೇಳಿದ್ದಾಗಿ ಪೊಲೀಸ್ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ.
ಗಂಡು ಮಕ್ಕಳೆಲ್ಲ ಅಂತ ಓದ್ಲಂತ ಕಳ್ಸಿದ್ವಿ. ಚಿತ್ರದುರ್ಗದಾಗಿದ್ದಾಗ ಹಾಸ್ಟೆಲಲ್ಲೂ ಕಾಲೇಜ್ನಲ್ಲೂ ಗೊತ್ತಿಲ್ಲ ನನಗೆ. ಕೊಲೆ ಮಾಡಿ ಹಾಕ್ಬಿಟ್ಟಿದ್ರೆ ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ ನನಗೆ. ನನ್ನಂಥ ಮಗಳ ಪರಿಸ್ಥಿತಿ ಆ ಮಕ್ಕಳಿಗೂ ಬೇಡ. ಹಾಸ್ಟರು ಕಾಲೇಜರು ಎಲ್ಲ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ವಿದ್ಯಾಭ್ಯಾಸ ಕೊಡ್ರಪ್ಪ. ಮಕ್ಕಳನ್ನ ತನ್ನ ಮಕ್ಕಳಂತ ಇದನ್ನ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ ಸ್ವಾಮಿ. ನಮಗೆ ನನ್ನ ಮಕ್ಕಳ ಪರಿಸ್ಥಿತಿ ಆದಂಗೆ ಇರೋ ಮಕ್ಕಳು ನನ್ನ ಮಗಳೇ ನಾವು ಹೋಗ್ಬಿಟ್ಲು. ಇರೋ ಮಕ್ಳ ಪರಿಸ್ಥಿತಿ ಆದರೂ ಚೆನ್ನಾಗಿ ಕಾಲೇಜಾಗೆ ಲೆಕ್ಚರ್ ಆಗಲಿ, ಹಾಸ್ಟ್ಲಾಗಾಗಲಿ, ಪ್ರಿನ್ಸಿಪಲ್ ಆಗಲಿ, ಮೇಷ್ಟ್ರಾಗಲಿ ಭಾರಿ ಕೇರ್ ತಕೊಂಡು ಇರೋ ಮಕ್ಳಿಗಾದ್ರೂ ಒಂದು ಇದನ್ನ ಕೊಡ್ರಪ್ಪ ಸ್ವಾಮಿ. ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ರಿ ಸ್ವಾಮಿ.
ಇಂತಹ ಕ್ರೂರಿಯನ್ನ ನೇಣುಗಂಬಕ್ಕೆ ಏರಿಸಬೇಕೆಂದು ವಿದ್ಯಾರ್ಥಿನಿಯ ಪೋಷಕರು ಇಂದು ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. Bureau report, Kannada Janashree news, Chitradurga.